ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು, ಅದು ಖುಷಿ ಆಯ್ತು ನಮಗೆ. ಅಂದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಎಷ್ಟು ಎಫರ್ಟ್ ಹಾಕಿರ್ತೀವಿ, ಅದಕ್ಕೆ ಅವರು ನಕ್ಕಿ ಚಪ್ಪಾಳೆ ಹೊಡೆದ್ರೆ ಖುಷಿ ಆಗುತ್ತೆ. ಸೊ ಅದೇ ತರ ಎಲ್ಲರೂ ಎಂಜಾಯ್ ಮಾಡಿದ್ರು. ಸೊ ನೋಡೋಣ ಮುಂದೆ ಹೇಗೆ ಜನ ಇನ್ನ ಈ ಸಿನಿಮಾನ ರಿಸೀವ್ ಮಾಡ್ತಾರೆ ಅಂತ.
ಸರ್, ಘಮ ಘಮ ಪೌಡರ್ ಹವಾ ಹೇಗಿರುತ್ತೆ ನೆಕ್ಸ್ಟ್ ಅಂತ?
ಅದೇ ನೀವು ಕೇಳ್ತಾ ಇದ್ರಲ್ಲ ಹೇಗಿರುತ್ತೆ ಏನಿರುತ್ತೆ ಅಂತ, ಇವಾಗ ಗೊತ್ತಾಗಿರ್ಬೇಕು. ಅಪ್ಪಾಜಿ ಬನ್ನಿ.
ಈ ಥರ ಲಾಕ
ಸರ್, ಫೈನಲಿ ಹುಡುಗಿ ಸಿಕ್ಕಿದ್ರು ನಿಮ್ಗೆ.
ಸಿಕ್ಕಿದ್ರು, ಬಂದ್ಬಿಡಿ ಬೀಗ್ರೂಟಕ್ಕೆ.
ಮದುವೆ
ಹಾಂ, ಅದೇ ಆಯ್ತು ಅಂತ ಲೆಕ್ಕ.
ಸರ್, ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಇವಾಗ ಹೌಸ್ಫುಲ್ ಆಗಿದೆ. ಸೊ ಅದ್ರ ಬಗ್ಗೆ.
ಅದೇ ಸಂತೋಷ. ಇವಾಗ ಅದೊಂದು ಒಂದು ಅಲೆ ಎದ್ದಿದೆ, ಆ ಅಲೆಯಲ್ಲಿ ನಾವು ಎಲ್ಲ ಸರ್ಫ್ ಮಾಡ್ತಾ ಇದೀವಿ.
ತೇಲಾಡ್ತಾ ಇದ್ದೀವಿ
ಸರ್, ಮೊದಲೆಲ್ಲ ಕನ್ನಡ ಸಿನಿಮಾ ಥಿಯೇಟರ್ ಜನ ಬಂದು ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಾ, ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಓಡ್ತಾ ಇದೆ ಎಲ್ಲ.
ಹೌದು ಹೌದು,
ಕೃಷ್ಣ ಪ್ರೇಮ್ ಸಖಿ ಇರ್ಬೋದು, ದುನಿಯಾಜಿ ಅವ್ರದ್ದು ಭೀಮಾ ಇರ್ಬೋದು, ನಮ್ಮ ಪೌಡರ್ ಇರ್ಬೋದು.
ಖಂಡಿತ
ಇವಾಗ ಇತ್ತೀಚೆಗೆ ಇವತ್ತು ಬೆಳಗ್ಗೆ ಜನ ನೋಡಿದ್ರೆ ತುಂಬಾ ಕ್ರೌಡು.
ಖಂಡಿತ. ಹಾ, ಹೌದು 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 ಹೌದು.
ಬೆಳಗ್ಗೆ ಅಲ್ಲಿ ಎಷ್ಟು ಜನ ನೋಡ್ತಿದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ ತಿಂಗಳೆಲ್ಲ, ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು. ಇವಾಗ ಖುಷಿ ಆಗ್ತಾ ಇದೆ. ಇನ್ ಮುಂದೆ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡ್ಲಿ. ಲಾಫಿಂಗ್ ಬುದ್ಧ ಬರ್ತಾ ಇದೆ, ಪೆಪೆ ಬರ್ತಾ ಇದೆ. ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀನಿ.
ಸರ್, ನಮ್ಮ ಕನ್ನಡ ಸಿನಿಮಾದಾಗ ಚೆನ್ನಾಗಿ ಕೊಟ್ರೆ ಖಂಡಿತ ಜನವಾಗಿ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ ಸರ್, ಯಾವುದೇ
ಸರ್.
ಹೌದು.
ಕಾರಣಕ್ಕೂ ಬಿಡಲ್ಲ ಕಂಡ.
100% ಸರ್. ಕನ್ನಡ ಸಿನಿಮಾ ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನು, ಕನ್ನಡಿಗರನ್ನು, ಕನ್ನಡ ಜನತೆಯನ್ನು, ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಜನ, ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ಯಾಕೆ ನಮ್ಮ ಜನ ಯಾಕೆ ಹಿಂಗೆ ಅಂತ ಅವ್ರ ಮನ್ಸಿಗೆ ತೊಗೊಂಡ್ರು ಅದನ್ನ. ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ, ಯಾಕೆಂದ್ರೆ ಇಷ್ಟಗಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರಾ, ಆಗಲ್ಲ. ಸೊ ಹಂಗಾಗಿ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮ ಚಿತ್ರ ಆಗಿರ್ಬೋದು, ನಮ್ಮ ದುನಿಯಾ ವಿಜಿದು, ನಮ್ಮ ಗೆಳೆಯ ಗಣೇಶಂದು ಕೃಷ್ಣನ್ ಪ್ರಣಯ ಸಖಿ ಆಗಿರ್ಬೋದು, ಇವತ್ತು ಪೌಡರ್ ಆಗಿರ್ಬೋದು, ನೀವೇ ನೋಡ್ತಿದ್ದೀರಾ, ಎಲ್ಲರೂ ಥಿಯೇಟ್ರಿಗೆ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಮುಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಗೆಲ್ಸ್ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಎಲ್ಲ ಕನ್ನಡ ಸಿನಿಮಾಗಳು ಹೀಗೆ ಹೋಗಲಿ ಅಂತ ನಾನು ಆಸೆ ಪಡ್ತೀನಿ.